ಸ್ಪರ್ಧಾರ್ಥಿ ಮಿತ್ರ, ನಿಮ್ಮ ತಂದೆ ತಾಯಿ ಇವತ್ತು ನಿಮ್ಮ ಹೊಲದಲ್ಲಿ ಅಥವಾ ಇನ್ನೊಬ್ಬ ಸಾಹುಕಾರನ ಜಮೀನದಲ್ಲಿ ಕೆಲಸ ಮಾಡ್ತಿದ್ದಾರಂದರೆ, ಆ ಬಿರಿ ಬಿರಿ ಬಿಸಿಲಲ್ಲಿ ಕೆಲಸ ಮಾಡ್ತಿರುವಾಗ ಅಲ್ಲಿ ಬರುವ ಆ ಬೆವರಿನ ಹನಿಯ ಹಿಂದಿರುವ ಒಂದು ಮುಗ್ಧ ಮನಸ್ಸಿನ ಕರುಣಾಮಯಿ ಕಥೆ ಹೇಳ್ತೀನಿ ಕೇಳಿ. ಏನಪ್ಪ ಅಂತಂದರೆ, ನನ್ನ ಮಕ್ಕಳು ಇವತ್ತು ನನ್ನ ಹಾಗೆ ಬಿರಿ ಬಿರಿ ಬಿಸಿಲಲ್ಲಿ ನಾಳೆ ಜೀವನ ಪರ್ಯಂತ ಕಷ್ಟಪಟ್ಟು ದುಡಿಬಾರ್ದು. ಅವರೊಂದು ಆಫೀಸಲ್ಲೂ ಒಂದು ಹೈಫೈ ಲೈಟಲ್ಲಿ AC ರೂಮಲ್ಲಿ ಕೆಲಸ ಮಾಡ್ತಾ ಸಮಾಜದ ಉತ್ತಮ ಏಳಿಗೆಗಾಗಿ ದುಡಿಬೇಕು. ನಮ್ಮ ಹಾಗೆ ಯಾವತ್ತೂ ಅವರು ಕಷ್ಟದ ಜೀವನವನ್ನು ನೋಡಬಾರ್ದು ಅಂತೇಳಿ ಇವತ್ತು ನಿಮ್ಮ ತಂದೆ ತಾಯಿಗಳು ನಿಮ್ಮ ಹೊಲದಲ್ಲಿ ಅಥವಾ ಇನ್ನೊಬ್ಬರ ಹೊಲದಲ್ಲಿ ದುಡಿತಿದ್ದಾರೆ. ಆ ಒಂದು ಮುಗ್ಧ ಮನಸ್ಸಿನ ಆ ಮುಗ್ಧ ಜೀವಿಗಳ ಆ ಕರುಣಾಮಯಿಯ ಕಥೆ ನಿಜವಾಗ್ಲೂ ನಮಗೆ ಮನಸ್ಸಿನಲ್ಲಿ ಇದ್ದಿದ್ದೇ ಆಗಿದ್ದರೆ, ಆತ್ಮಸಾಕ್ಷಿಗೆ, ನಮ್ಮ ಆತ್ಮಸಾಕ್ಷಿಗೆ ಅರ್ಥ ಆಗಿದ್ದೇ ಆಗಿದ್ದರೆ ಖಂಡಿತ ನೀವು ಗೆದ್ದೇ ಗೆಲ್ತೀರಿ. ಆ ಕಂಡ ಕನಸು ನನಸು ಮಾಡಲು ಈ ಕ್ಷಣದಿಂದಲೇ ಪ್ರತಿಜ್ಞೆ ಮಾಡಿ, ಶಪಥ ಮಾಡಿ, ಗುರಿ ಇಟ್ಕೊಳ್ಳಿ. ಗೆಲುವು ನಿಮ್ಮದೇ. ಆದಷ್ಟು ಬೇಗ ಒಂದು ಸರ್ಕಾರಿ ನೌಕರಿ ಹಿಡಿದು ಇಂಥ ಬಿರಿ ಬಿರಿ ಬಿಸಿಲಲ್ಲಿ ದುಡಿಯುತ್ತಿರುವ ಆ ಎರಡು ಮುಗ್ಧ ಜೀವಿಗಳನ್ನು ನೀವು ಒಂದು ಬಿಲ್ಡಿಂಗ್ ಕಟ್ಟಿ, ಕಾರ್ ತಗೊಂಡು ಬಂದು ಅವ್ರಿಗೆ ಅದ್ಭುತವಾದ ಜೀವನವನ್ನು ಕಟ್ಟಿಕೊಡುವಂತಹ ಒಂದು ಶಪಥ ಮಾಡಿ ಖಂಡಿತ ಒಂದು ಜಾಬ್ ಹಿಡ್ಕೊಳ್ಳಿ. ಗೆಲುವು ಸಿಕ್ಕೇ ಸಿಗುತ್ತೆ, ಅನುಮಾನವೇ ಇಲ್ಲ. Good luck.